ಹನುಮಾನ್ ಟ್ರೇಡರ್ಸ್ ಇವರಿಗೆ 1,963 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಶ್ರೀ ಸೋಮಲಿಂಗೇಶ್ವರ ಎಂಟರ್ಪ್ರೈಸ್ ಇವರಿಗೆ 21,000 ಪಾವತಿ ಆಗಿರ್ತಕ್ಕಂಥದ್ದು. ವಿಹಾನ್ ಎಂಟರ್ಪ್ರೈಸ್ ಇವರಿಗೆ ಅಲ ಮಲ್ಲಿಕ್ ಸಿವಿಲ್ ಕಾಂಟ್ರಾಕ್ಟ್ ಇವರಿಗೆ 81,000, ಅಂದರೆ ಚರಂಡಿ ಹೂಳತಕ್ಕಂಥ ಇದಕ್ಕೆ ಇದು ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ಆನಂದ್ ಪೇಂಟ್ಸ್ ಇವರಿಗೆ ಹಾರ್ಡ್ವೇರ್ ಸಂಬಂಧಪಟ್ಟಂತೆ 30,122 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ವಿಹಾನ್ ಎಂಟರ್ಪ್ರೈಸ್ ಇವರಿಗೆ 90,000 ರೂಪಾಯಿ ಹಣ ಪಾವತಿ ಆಗಿರ್ತಕ್ಕಂಥದ್ದು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಇವರಿಗೆ 9,672 ರೂಪಾಯಿ ಖರ್ಚು ಇದಾಗಿರ್ತಕ್ಕಂಥದ್ದು. ಎಂ ನಾಗರಾಜ್ ಗೌಡ ಇವರ ಚರಕ್ಕಂಥದ್ದು. ಅದೇ ರೀತಿಯಾಗಿ ಲಾವಣ್ಯ ಎಂಟರ್ಪ್ರೈಸ್ ಇವರಿಗೆ, ಲಕ್ಷ್ಮೀ ವೆಂಕಟೇಶ್ವರ ಎಂಟರ್ಪ್ರೈಸ್ ಇವರಿಗೆ 24,000 ಪಾವತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ IQ computers ಇವರಿಗೆ ಕೂಡ 4,484 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಶ್ರೀ ಬಾಲಾಜಿ ಕಾಂಟ್ರಾಕ್ಟ್ ಇವರಿಗೆ 57,864 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ರೋಶಿನಿ ಪೌಡರ್ಸ್ ಇವರಿಗೆ 23,000 ರೂಪಾಯಿ ಹಣ ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ಶ್ರೀ ಸೋಮಲಿಂಗೇಶ್ವರ ಎಂಟರ್ಪ್ರೈಸ್ ಇವರಿಗೆ 15,000 ಪಾವತಿ ಆಗಿರ್ತಕ್ಕಂಥದ್ದು. ಕರ್ನಾಟಕ IT ಉದ್ಯೋಗ ಸೊಸೈಟಿ ಇವರಿಗೆ 49,000 ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ಶ್ರೀ ರೇಣುಕಾ ಪ್ರಿಂಟರ್ಸ್ ಇವರಿಗೆ 9,900 ಪಾವತಿ ಆಗಿರ್ತಕ್ಕಂಥದ್ದು. ಎಂ ನಾಗರಾಜಗೌಡ ಇವರಿಗೆ 93,823 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಂ ನಾಗ ಇದು ಸಂಜೀವನಿ ಒಕ್ಕೂಟಕ್ಕೆ ಕೂಡ 24,000 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಸಂಜೀವನಿ ಒಕ್ಕೂಟಕ್ಕಾಗಿ ಯಾವುದು 24,000 ರೂಪಾಯಿ ಒಂದ್ಸರಿ ಪಾವತಿ. ಆಮೇಲೆ ಧರಣಿ ಸಂಜೀವನಿ ಒಕ್ಕೂಟಕ್ಕೆ 12,000 ರೂಪಾಯಿ ಪಾವತಿ. ಗ್ರಾಮ ಪಂಚಾಯತಿ ಸ್ಟಾಫ್ ಇವರಿಗೆ 2,23,34,057 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಹಣ ಪಾವತಿ ಆಗಿರ್ತಕ್ಕಂಥದ್ದು. ಆಮೇಲೆ ಧರಣಿ ಸಂಜೀವನಿ ಒಕ್ಕೂಟದವರಿಗೆ 48,000 ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಇಷ್ಟು ಈ ಒಂದು 15 ಹಣಕಾಸು ಯೋಜನೆ ಅಡಿಯಲ್ಲಿ ಕೂಡ ಪಾವತಿ ಆಗಿರ್ತಕ್ಕಂಥದ್ದು. ಇಷ್ಟು ನರೇಗಾ ಮತ್ತು 14 ಮತ್ತು 15 ಹಣಕಾಸು ಯೋಜನೆ ಅಡಿಯಲ್ಲಿ ಇಷ್ಟು ಅನುದಾನ ಪಾವತಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ಏನಾದರೂ ನಿಮ್ದು ಅಬ್ಜೆಕ್ಷನ್.